ಗೋವಿನಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಬೇಕು ಎಂದು ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಆಗ್ರಹಿಸಿದರು. ಲಕ್ಷ್ಮೇಶ್ವರಲ್ಲಿ ಖರೀದಿ ಕೇಂದ್ರಕ್ಕಾಗಿ ರೈತರು ನಡೆಸುತ್ತಿರುವ ವೇದಿಕೆಗೆ ಭಾನುವಾರ ಭೇಟಿ ನೀಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹೋರಾಟದ ನೇತೃತ್ವ ವಹಿಸಿರುವ ಮಂಜುನಾಥ ಮಾಗಡಿ, ನಾಗರಾಜ ಚಿಂಚಲಿ, ಪೂರ್ಣಾಜಿ ಖರಾಟೆ, ಬಸಣ್ಣ ಬೆಂಡಿಗೇರಿ, ಎಂಎಸ್ ದೊಡ್ಡಗೌಡ್ರ, ನಿಮ್ಮಣ್ಣ ಮಡಿವಾಳರ, ಶಿವನಗೌಡ ಪಾಟೀಲ, ರವಿಕಾಂತ ಅಂಗಡಿ, ಟಾಕಪ್ಪ ಸಾತಪುತೆ, ಮಲ್ಲಪ್ಪ ಅಂಕಲಿ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ದಲ್ಲಿ ಕಳೆದ 2 ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಯಾವುದಕ್ಕಾಗಿಯಪ್ಪ ಅಂತಂದರೆ, ನಾವು ಬೆಳೆದಂತಹ ಬೆಳೆಗೆ ಬೆಂಬಲ ಕೇಂದ್ರ ಸರ್ಕಾರ ಘೋಷಿಸಿರುವಂತಹ ಬೆಂಬಲ ಬೆಲೆ ಏನಿದೆ 2400 ರೂಪಾಯಿ ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ, ಆ ಬೆಲೆಯನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ನಿರ್ಮಾಣ ಮಾಡಿ ರೈತರಿಂದ ಖರೀದಿಸಬೇಕು ಅನ್ನುವಂಥದ್ದು. ಮಣ್ಣನ್ನು ಹಾಸ್ಕೊಂಡು ಮಣ್ಣನ್ನು ಹೊದ್ಕೊಂಡು ನಿತ್ಯ ಮಣ್ಣಿನ ಅಡಿಗೆ ಎಡೆಯಾಗಿರುವಂಥವ್ರು ಯಾರಪ್ಪ ಅಂತಂದ್ರೆ ರೈತ. ತನ್ನ ಮೈ ಬಣ್ಣವನ್ನು ಭೂಮಿಗೆ ಕೊಟ್ಟು ಭೂಮಿಯ ಬಣ್ಣವನ್ನು ತಾನು ತೆಗೆದುಕೊಳ್ಳುವಂತಹ ಒಬ್ಬ ಯೋಗಿ ಅಂತಂದ್ರೆ ಅದು ನೇಗಿಲ ಯೋಗಿ. ಇವತ್ತು ನಾವೆಲ್ಲರೂ ಎಷ್ಟೇ ಸಂಪತ್ತಿರಲಿ ಏನೇ ಇರಲಿ ತಿನ್ನೋದು ಜೋಳನ ತಿನ್ನಬೇಕು. ಬಂಗಾರ ತಿನ್ನಕ್ಕಾಗಲ್ಲ, ಬೆಳ್ಳಿ ತಿನ್ನಕ್ಕಾಗಲ್ಲ. ಅದಕ್ಕೆ 12ನೇ ಶತಮಾನದ ಹೇಳಿದ್ರು ಶರಣರು ಒಕ್ಕಲಿ ಮುದ್ದನಂತಿದ್ರು, ಮಣ್ಣು ಮಣ್ಣೇನು ಮಣ್ಣು ಹೊನ್ನಲ್ಲೇನು ಹೊಣ್ಣು ಹೊನ್ನೇನು ಅಂತಂದ್ರು. ಬರೀ ಮಣ್ಣನ್ನು ನೀವು ಮಣ್ಣಂತ ತಿಳ್ಕೊಂಡ್ರೇನು ಮಣ್ಣು ಬಂಗಾರಲ್ಲೇನು, ಬರೀ ಬಂಗಾರ ಬಂಗಾರ ಅಂತ ತಿಳ್ಕೊಂಡ್ರೇನು ಮಣ್ಣು ಬಂಗಾರ ಅಲ್ಲೇನು ಅಂತಂದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಭಾಗದ 80% ರೈತರು ನಂಬಿರುವಂಥ ಬೆಳೆ ಅಂತಂದ್ರೆ, ಬೆಳೆದಿರುವಂಥ ಬೆಳೆ ಅಂತಂದ್ರೆ ಮೆಕ್ಕೆಜೋಳ. ಇವತ್ತದು ಕಟಾವಿಗೆ ಬಂದದ. ಆ ಬೆಂಬಲ ಬೆಲೆಯನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನು ಬೆಂಬಲ ಬೆಲೆಯನ್ನು ಘೋಷಿಸಿದೆ, ಅದೇ ರೀತಿ ಖರೀದಿ ಕೇಂದ್ರಗಳನ್ನ ಆರಂಭ ಮಾಡಿ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಮೊನ್ನೆ ಹೇಗೆ ಕಬ್ಬು ಬೆಳೆಗಾರರಿಗೆ ಹೇಗೆ ಒಂದು ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಆ ಕಾರ್ಖಾನೆಯ ಮಾಲೀಕರನ್ನು ಕರೆಸ್ಕೊಂಡು ಹೆಂಗೆ ಅದನ್ನು ಅತ್ಯಂತ ಸೂಕ್ಷ್ಮವಾಗಿ ರಾಜ್ಯ ಸರ್ಕಾರ ಅದನ್ನು ಹ್ಯಾಂಡಲ್ ಮಾಡಿತ್ತು, ಅದೇ ರೀತಿ ಈ ಏನು ಹೋರಾಟ ಇದೆ, ಇದು ಕೇವಲ ಲಕ್ಷ್ಮೇಶ್ವರ ಅಷ್ಟಂತಲ್ಲ, ಇದು ರಾಜ್ಯವ್ಯಾಪಿ ಎಲ್ಲ ಕಡೆಗೆ ಇದು ಆರಂಭ ಆಗ್ತಾ ಇದೆ ಇದು. ಅದಕ್ಕೆ ಸರ್ಕಾರ ಇದು ಸಂಬಂಧಪಟ್ಟಂತಹ ನಮ್ಮ ಎಚ್.ಕೆ. ಪಾಟೀಲರು, ಅವರು ಕೂಡ ಒಬ್ಬ ರೈತ ಮನೆತನದಲ್ಲೇ ಬಂದವರು. ಅವರಿಗೆ ಮತ್ತು ರಾಜ್ಯ ಸರ್ಕಾರದ ಕೃಷಿ ಸಚಿವರಾಗಿರುವಂತಹ ನಮ್ಮ ಚಲುವರಾಯ ಸ್ವಾಮಿಯವರು, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಏನು ಹಕ್ಕೊತ್ತಾಯ ಮಾಡ್ತೀವಿ ಅಂತಂದರೆ, ನಮ್ಮ ಭಕ್ತರು ಕಣ್ಣಲ್ಲಿ ನೀರು ಬರಬಾರ್ದು. ಆ ಹಿನ್ನೆಲೆಯಲ್ಲಿ ಅವರಿಗೆ ಸೂಕ್ತವಾಗಿರುವಂಥ ಬೆಲೆಯನ್ನು ಘೋಷಣೆ ಮಾಡಿ ಅವರ ಬೆಳೆದಂತಹ ಬೆಳೆಯನ್ನು ಖರೀದಿ ಮಾಡುವ ಮೂಲಕ ನಮ್ಮ ರೈತರಿಗೆ ನೀವು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು.